ವುಡ್ ಕೆಟಗರಿಯಿಂದ, ಟಿಂಬರ್ ಕೆಟಗರಿಯಿಂದ ಗ್ರಾಸ್ ಅಂತ ಮಾಡಿದ್ದಾರೆ.
ಹಾ ಹಾ
ಬ್ಯಾಂಬು ಬಿದಿರನ್ನು ಹುಲ್ಲು ಅಂತ ಮಾಡಿದ್ದಾರೆ.
ಹಾ
ಹುಲ್ಲಿಗೆ ಕಡಿಯುವುದಕ್ಕಾಗಲಿ ಬೆಳೆಸೋದಕ್ಕೆ ನೂರೈವತ್ತು ಇನ್ನೂರು ಬಿದಿರು ಹಾಕ್ಲಿಕ್ಕೆ ಆಗ್ತದೆ.
ಹಾ ಹಾ ಹಾ
ಅಷ್ಟು ದೂರದಲ್ಲಿ ಹಾಕಿದೆ. ಅದು ನಿಮ್ಮ ನೂರ ಅರವತ್ತು ಗಿಡ ಕೃಷಿ ವಿಷಯಗಳಲ್ಲಿ ಆಸಕ್ತಿ ವಹಿಸಿ ನಮ್ಮಂಥವರನ್ನು ಹುಡುಕಿ ಮಾತಾಡಿ ಇದು ಮಾಡುವ ಹಿನ್ನೆಲೆ ಬೇರೆ. ಎರಡು ಸಾವಿರದ ಒಂದು ಎರಡು ಸಾವಿರದ ಎರಡು ಇರ್ಬೋದು. ಅಲ್ಲಿ ಆಗ ಪ್ರಥಮ ಬಿದಿರು ವರ್ಕ್ಶಾಪ್ ನಂತರ ತುಂಬ ಬೆಳೀಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಹಾ ಹಾ
ಒತ್ತೊತ್ತು ಬೆಳೀತದೆ. ಅದನ್ನು ಸ್ವಲ್ಪ ನೀವು ಥಿನ್ನಿಂಗ್ ಮಾಡಬೇಕಾಗ್ತದೆ.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕಿನ ಬಿಲ್ಲಾಡಿಯಲ್ಲಿದ್ದೇನೆ. ಕೃಷಿಯಲ್ಲಿ ಬೇರೆ ಬೇರೆ ವೆರೈಟಿಗಳು ಇರುವಂಥದ್ದು, ಅಂಥದ್ರಲ್ಲಿ ಈ ಸಮಯದಲ್ಲಿ ಮತ್ತು ಈ ಭಾಗದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಟ್ರೆಂಡಿಂಗ್ ಬರ್ತಿರುವಂಥದ್ದು ಬಿದಿರು ಕೃಷಿಯ ಬಗ್ಗೆ. ಅತ್ಯಂತ ಸುಲಭವಾಗಿ ಖರ್ಚು ಕಡಿಮೆ ಮಾಡಿಕೊಂಡು ಅರಣ್ಯ ಕೃಷಿಯ ರೀತಿಯಲ್ಲಿ ಹೇಗೆ ಬಿದಿರನ್ನು ಬೆಳೆಸಬಹುದು ಅನ್ನೋದಕ್ಕೋಸ್ಕರ ತುಂಬಾ ಕಂಪನಿಗಳು ಇದಕ್ಕೋಸ್ಕರ ಕೆಲಸ ಮಾಡ್ತಿದೆ. ಸೈಕಲ್ ಬ್ರ್ಯಾಂಡ್ನ ಅಗರಬತ್ತಿ ಅಂತ ಕಂಪನಿಗಳೇ ಜನರಿಗೆ ಅದನ್ನು ಪ್ರಮೋಟ್ ಮಾಡಲಿಕ್ಕೆ ಹೊರಟಿದ್ದಾವೆ. ಆ ಕಾರಣಕ್ಕೋಸ್ಕರ ನಾನಿವತ್ತು ಒಂದಷ್ಟು ಜನರಿಗೆ ಉಪಯೋಗ ಆಗಲಿ ಅಂತೇಳಿ ಒಬ್ಬರು ರೈತರನ್ನು ಮಾತಾಡ್ಲಿಕ್ಕೆ ಬಂದಿದ್ದೇನೆ. ಅವರು ಬಿದಿರು ಕೃಷಿಯಲ್ಲಿ ಈ ಮನೆಯ ಪಕ್ಕದಲ್ಲಿ ಮಾಡಿರುವಂಥದ್ದು, ದೊಡ್ಡ ಪ್ರಮಾಣದಲ್ಲೆಲ್ಲ ಇದ್ರೂ ಕೂಡ ಅದರದ್ದು ಪೂರ್ತಿ ಡೀಟೇಲ್ಸ್ ಗೊತ್ತಿರುವಂಥ ವ್ಯಕ್ತಿ ನಿತ್ಯಾನಂದ ಶೆಟ್ಟಿ ಅವರು ಅಂತೇಳಿ. ಅವ್ರ ಜೊತೆ ಮಾತಾಡ್ತಾ ನಿಮಗೆ ಸಂಪೂರ್ಣವಾಗಿ ಬಿದಿರು ಕೃಷಿನ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ನೋಡಿ ಸ್ನೇಹಿತರೆ, ಈ ಬಿದಿರಿನ ತೋಟಕ್ಕೆ ನಾನು ಬರುವಾಗ ಮಧ್ಯಾಹ್ನ ಎರಡೂವರೆ ಗಂಟೆ ಆಗಿದೆ. ಬಿರು ಬಿಸಿಲಿದೆ ಹೊರಗಡೆ, ದೊಡ್ಡ ಪ್ರಮಾಣದಲ್ಲಿ ಟೆಂಪರೇಚರ್ ರೈಸ್ ಆಗಿದೆ. ಆದರೆ ಇದರ ಅಡಿಯಲ್ಲಿ ತುಂಬ ತಂಪಾಗಿರುವಂಥ ವಾತಾವರಣ, ನಾರ್ಮಲ್ ಡಿಗ್ರಿಗಿಂತ ಸುಮಾರು ನಾಲ್ಕೈದು ಡಿಗ್ರಿ ಕಡಿಮೆ ಇರುವಂಥ ಅನುಭವ ನನಗೆ ಬರ್ತಾ ಇದೆ. ಆಕಾಶದ ಎತ್ತರಕ್ಕೆ ಹೋಗಿದೆ ಬಿದಿರುಗಳು. ಈ ಬಿದಿರು ಎಲ್ರಿಗೆ ಹೊಸ್ತಲ್ಲ, ಆದರೆ ಬಿದಿರು ಕೃಷಿ ಅನ್ನೋದು ವಸ್ತು. ಅದನ್ನು ಯಶಸ್ವಿಯಾಗಿ ಸುಮಾರು ಒಂದು ಮೂವತ್ತು ವರ್ಷದ ಹಿಂದೆ ಇದನ್ನು ನೆಟ್ಟಿರುವಂಥವ್ರು ಶ್ರೀ ನಿತ್ಯಾನಂದ ಶೆಟ್ಟರು. ನಮಸ್ಕಾರ ಶೆಟ್ರೆ, ಹೇಗಿದ್ದೀರಿ?
ನಮಸ್ಕಾರ, ಆರಾಮಾಯ್ತೇನೆ.
ಬಿದಿರು ಕೃಷಿ ಅನ್ನೋದು ಜನರಿಗೆ ಹೊಸ್ತು. ಇದರ ಲಾಭ ಏನು, ಇದರ ನಷ್ಟ ಏನು, ಇದು ಹೇಗೆ ಬೆಳಿಬಹುದು, ಇದರದ್ದು ಹೇಗೆ ಫ್ಯೂಚರ್ ಅನ್ನುವಂಥದ್ದನ್ನು ಜನರಿಗೆ ತಿಳಿಸುವ ಒಂದು ಪ್ರಯತ್ನವನ್ನು ಮಾಡುವ.
ಹಾಂ, ಇದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡೋದಂದರೆ, ಬಿದಿರಲ್ಲಿ ಸುಮಾರು ವಿಧ ಜಾತಿಯವು ಇದ್ದಾವೆ.
ಹ್ಮ್
ಒಂದು ಸಾವಿರ ಗಟ್ಟಲೆ ವೆರೈಟಿ ಇದೆ.
ಹಾ
ಇದರಲ್ಲಿ ನಾವು ಕೃಷಿಗಾಗಿ ಬೆಳೆಸುವಂಥದ್ದು ಒಂದು ಹದಿನಾರು ವೆರೈಟಿ ಇದೆ ಸುಮಾರು.
ಹಾ ಹ್ಮ್
ಆ ಹದಿನಾರು ವೆರೈಟಿಯಲ್ಲಿ ನನ್ನ ಹತ್ರ ಇಲ್ಲಿ ಒಂದು ಮೂರು ವೆರೈಟಿ ಇದೆ.
ಹಾ
ನಾನು ಈ ಹಿಂದೆ ಮೂವತ್ತು ವರ್ಷ ಹಿಂದೆನೇ ಇದೇ ಬರ್ಮಾ ಬಿದಿರನ್ನು ಮೂಡುಬಿದಿರೆ ಸೋನ್ಸರಿಂದ ತಂದು ನೆಟ್ಟು ಎರಡು ಸಾವಿರದ ಒಂದು ಎರಡು ಸಾವಿರದ ಎರಡು ಇರ್ಬೋದು.
ಹ್ಮ್
ಅಲ್ಲಿ ಆಗ ಪ್ರಥಮ ಬಿದಿರು ವರ್ಕ್ಶಾಪ್ ನಡೀತು. ಅಲ್ಲಿ ಭಾಗಿಯಾದೆ. ಅಲ್ಲಿ ಗೋಪಾಲಕೃಷ್ಣ ಶೆಣವ, ಯು ಟಿ ಆಳ್ವ, ಹಿರಿಯ ಫಾರೆಸ್ಟ್ ಆಫೀಸರ್ಸ್ ಎಲ್ಲ ಬಂದಿದ್ರು.
ಹ್ಮ್
ಅಸ್ಸಾಮಿಂದ ಜನ ಬಂದಿದ್ರು.
ಹ್ಮ್
ಆಮೇಲೆ ಕೇರಳದ ಒರೇವು ಅನ್ನುವ ಒಂದು ಸಂಸ್ಥೆ ಬಂದಿತ್ತು. ಅವರು ಆಗ ತಾನೇ ಅದಕ್ಕೆ ಬಂದಿದ್ರು.
ಹ್ಮ್
ಅವರು ಕೂಡ ಕಮರ್ಷಿಯಲ್ ಆಕ್ಟಿವಿಟಿ ಸ್ಟಾರ್ಟ್ ಮಾಡಿದ್ರು.
ಹ್ಮ್
ನನಗಾಗ ಇಂಟ್ರೆಸ್ಟ್ ಬಂತು, ಇದು ಫ್ಯೂಚರ್ ಕ್ರಾಪ್ ಅನ್ನೋ ಒಂದು ಮನಸ್ಥಿತಿ ಬಂದು ಅದನ್ನು ಹುಡುಕಿ ಹುಡುಕಿ ತಂದು ಬೆಳೆಸಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್ ಹ್ಮ್
ಈಗ ಈ ನಾನು ಹಿಡ್ಕೊಂಡ ಗಿಡಕ್ಕೆ ಎಂಟು ವರ್ಷ ಆಗಿದೆ.
ಹಾ.
ಎಂಟು ವರ್ಷದ ನೀವು ಇದರ ಗ್ರೋತ್ ಅನ್ನು ನೋಡಿ.
ಹಾ.
ಇದು ಪ್ರಾರಂಭ ನಾನು ನೆಡುವಾಗ ಇಷ್ಟು ದಪ್ಪದ ಬಿದಿರು.
ಹಾ. ಹಾ, ಈ ಕಡ್ಡಿ ನೀವು ತೋರಿಸ್ತಿರೋದು?
ಹೌದು, ಇಷ್ಟು ದಪ್ಪ ಇತ್ತು ಇದು.
ಓ ಹಾ, ಇದೆಷ್ಟು ವರ್ಷದ ಹಿಂದೆ?
ಇದು ಎಂಟು ವರ್ಷದ ಹಿಂದೆ.
ಹಾ.
ಇದೇ ಹಿಂದಿರೋ ಗಿಡ ಅಲ್ಲ, ಇಷ್ಟು ದಪ್ಪ ಇತ್ತು ನೆಡುವಾಗ.
ಹಾ. ಹಾ.
ನಂತರ ಹಾಗೆ ದಪ್ಪ ಆಗ್ತಾ ಬಂತು ನೋಡಿ. ಇಲ್ಲಿ ನೋಡಿ, ಇದು ಒಂದು ಎರಡನೇ ವರ್ಷದ್ದು.
ಹಾ. ಹಾ. ಹಾ, ಅದು ಇನ್ನೂ ಇದೆ ಅಲ್ಲ ಎರಡನೇ ವರ್ಷ?
ಹಾ, ಇದೆ, ಅದು ಒಣಗ್ಲಿಕ್ಕೆ ಬಂದಿದೆ ಈಗ.
ಹಾ. ಹಾ.
ಇದು ಮೂರನೇ ವರ್ಷದ್ದು ನೋಡಿ, ಇದು ಮೆಚುರಿಟಿ ಬಂದಿದೆ.
ಮೂರನೇ ವರ್ಷ. ಹಾ.
ಇದು ನಾಲ್ಕನೇ ವರ್ಷ ಹೀಗೆ ಬಂದಿದೆ.
ಹಾ.
ನಿಮ್ಗೇನ್ ಮಾಡ್ತಾರೆ, ಇದೀಗ ಎರಡು ಸಾವಿರದ ಇಪ್ಪತ್ನಾಲ್ಕರ ಜೂನಿನ ಕಡಲೆ, ಇದಕ್ಕೆ ಒಂದು ಕಲರ್ ಮಾರ್ಕ್ ಮಾಡ್ತಾರೆ.
ಹಾ. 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 ಹಾ.
ಇದರ ಜೊತೆಗೆ ಬಂದದ್ದು ಎಲ್ಲದಕ್ಕೂ ಅದೇ ಕಲರ್ ಮಾರ್ಕ್ ಮಾಡ್ತಾರೆ.
ಅದೇ ಕಲರ್.
ಹಾ, ಇದು ಇಷ್ಟು, ಇದೆಲ್ಲ ಇದು ಇದಕ್ಕೊಂದು ಕಲರ್ ಮಾಡ್ತಾರೆ.
ಹಾ. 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 ಹಾ.
ನೆಕ್ಸ್ಟ್ ಇಪ್ಪತ್ತೈದರ ಜೂನ್ ಜುಲೈಯಲ್ಲಿ ಬರ್ತದೆ, ಅದಕ್ಕೆ ಇನ್ನೊಂದು ಕಲರ್ ಕೊಡ್ತಾರೆ.
ಹಾ. ಹಾ. ಹಾ.
ಹೀಗೆ ಕೊಡ್ತಾ ಹೋಗುವಾಗ ನಿಮ್ಗೆ ಗೊತ್ತಾಗುತ್ತೆ ಯಾವ ಬ್ಯಾಚ್ ಯಾವ ಜೊತೆಯಲ್ಲಿ ಬಂದಿದೆ ಅಂತ.
ಹಾ. ಹಾ. ಹಾ.
ಅದನ್ನ ಕಟ್ಟಿಂಗಿಗೂ ಒಂದು ಕಲರ್ ಇಲ್ಲದೆ ಮಾಡ್ಲಿಕ್ಕೂ ಆಗ್ತದೆ.
ಹಾ.
ನೋಡಿ, ಇಲ್ಲಿ ಬಿಳಿ ಅಣಬೆ ತರ ಬಂದಿದೆ ನೋಡಿ ಈ ಚಿತ್ರ.
ಹಾ. ಹಾ. ಹಾ.
ಇದು ಮೆಚೂರ್ಡ್ ಬಾಂಬ್ ನೋಡಿ, ಇದು ಕಟಿಂಗಿಗೆ ರೆಡಿ ಇದೆ.
ಹಾ. ಹಾ, ನೋಡಿ ಈ ರೀತಿ ಇದು ಇದು ಚಿತ್ರ ಬರ್ತದಲ್ಲ.
ಹಾ, ಇದು ಕಟಿಂಗ್ ರೆಡಿ ಇದೆ ಈಗ.
ಹಾ.
ಇನ್ನೊಂದು ವೈಶಿಷ್ಟ್ಯತೆ ಅಂದ್ರೆ ಬೆದರಿದು, ಇದು ನಿಮಗೆ ಒಂದು ಪ್ರಥಮ ಎರಡು ಮೂರು ವರ್ಷ ಸ್ವಲ್ಪ ಸ್ಲೋ ಇರ್ತದೆ, ನಂತರ ತುಂಬ ಬೆಳಿಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಒತ್ತೊತ್ತು ಬೆಳೀತದೆ.
ಹಾ. ಹ್ಮ್. ಹಾ. ಹಾ.
ಅದನ್ನು ಸ್ವಲ್ಪ ನೀವು ಥಿನ್ನಿಂಗ್ ಮಾಡಬೇಕಾಗ್ತದೆ.
ಹಾ.
ಏನಾಗುತ್ತೆ, ನನಗೆ ಈ ಲಾಸ್ಟ್ ಇಯರ್ ಇಪ್ಪತ್ತ ಐದು ಮೂಗು ಬಂದಿದೆ.
ಹಾ.
ಹತ್ತು ಕಳಲೆ ತೆಗ್ದೇನೆ, ಹತ್ತನ್ನು ಬಿಟ್ಟು ಬಿಟ್ಟಿದ್ದೇನೆ.
ಹಾ.
ಹತ್ತು ಕಳಲೆ ನನಗೆ ಕಳೆದ ವರ್ಷ ಒಂದೊಂದು ಕಳಲೆ ಕೆ ಜಿಗೆ ಅರವತ್ತೈದು ರೂಪಾಯಿ ಅಂತೆ ಇಲ್ಲೇ ಬಂದು ತಗೊಂಡೋಗಿದ್ದಾರೆ.
ಹಾ. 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 ಹೌದೇ?
ಮೂರು ಮೂರುವರೆ ಕೆ ಜಿ ಬಂದಿದೆ.
ಓ ಹಾ.
ದೊಡ್ಡದು ಬರ್ತದೆ ಇದು. ನೀವು ನೀವು ಸೈಜ್ ನೋಡಿದ್ರೆ ಗೊತ್ತಾಗ್ತದೆ, ದಪ್ಪ ಬರ್ತದೆ.
ಹಾ. ಹಾ, ಹೌದು. ಹಾ, ಅದನ್ನೊಂದ್ಸಲ ಹಿಡೀರಿ ನೋಡು, ಒಂದು ವೀಕ್ಷಕರಿಗೆ ತೋರಿಸುವ.
ಮೂರು
ನೋಡಿ ಸ್ನೇಹಿತರೆ, ಎರಡು ಕೈಯೂ ಕೂಡ ಕವರ್ ಆಗುದಿಲ್ಲ, ಅಷ್ಟು ದಪ್ಪದ ಬಿದಿರು ಅಲ್ವಾ?
ನೋಡಿ ನನ್ನ ಹಾಂ ಅಷ್ಟು ಅಲ್ಲಿ. ಹಾಂ, ಇದು ಮುನ್ನೂರು ರೂಪಾಯಿ ಅವರೇಜ್ ಸಿಕ್ಕಿದೆ ನನಗೆ.
ಹಾ.
ನಾನು ಮೂರು ಹಿಂಡಿಲ್ನಲ್ಲಿ ಮೂರು ಸಾವಿರ ರೂಪಾಯಿ ಕಳಲೆ ಮಾರಿದ್ದೇನೆ.
ಹಾ. ಕಳಲೆಯಲ್ಲಿ.
ಆ ನಂತರ ನೋಡಿ, ಹತ್ತು ಬಿದಿರು ಹನ್ನೆರಡು ಬಿದಿರು ಬಿಟ್ಟಿದ್ದೇನೆ.
ಹಾ. ಹಾ.
ಈ ಬಿದಿರು ನಾಲ್ಕು ವರ್ಷಕ್ಕೆ ನನಗೆ ಮಿನಿಮಮ್ ಒಂದೊಂದು ಬಿದಿರಿಗೆ ಇನ್ನೂರು ರೂಪಾಯಿ ಸಿಗ್ತದೆ.
ಹಾ. ಹಾ.
ಇದೇನಾಗುತ್ತೆ, ಪ್ರಥಮ ನಾಲ್ಕು ವರ್ಷ ನಿಮ್ಗೆ ಕಟಿಂಗ್ ಸಿಗೋದಿಲ್ಲ.
ಹಾ. ಹಾ.
ಐದನೇ ವರ್ಷದಿಂದ ಪ್ರತಿ ವರ್ಷವೂ ನೀವು ಕಟಿಂಗ್ ಸಿಗುತ್ತೆ.
ಹಾ. ಹಾ. ಹಾ.
ಒಂದೊಂದು ಗಿಡದಲ್ಲಿ ಹತ್ತು ಹತ್ತು ಹನ್ನೆರಡು ಹನ್ನೆರಡು ಸಿಗ್ತದೆ.
ಹಾ.
ಈಗ ನನಗೆ ಐದನೇ ವರ್ಷದ ನಂತರ ಇದು ನೂರೈವತ್ತು ರೂಪಾಯಿಗೆ ಒಂದು ಹೋದರು ಒಂದೂವರೆ ಸಾವಿರ ರೂಪಾಯಿ ನನಗೆ ಒಂದು ಹಿಂಡಲಲ್ಲಿ ಸಿಗ್ತದೆ.
ಹ್ಮ್. ಹ್ಮ್. ಹಾ. ಹಾ. ಹಾ.
ಒಂದು ಎಕರೆಗೆ ಈಗ ಒಂದು ಹನ್ನೆರಡು ಬೈ ಹದಿನೈದು ಹದಿನೈದು ಬೈ ಹದಿನೈದು ಅಡಿ ಅಂತರದಲ್ಲಿ ಹಾಕಿದರೆ ನೂರೈವತ್ತು ಇನ್ನೂರು ಬಿದಿರು ಹಾಕ್ಲಿಕ್ಕೆ ಆಗ್ತದೆ.
ಹಾ. ಹಾ. ಹಾ.
ಅಷ್ಟು ದೂರದಲ್ಲಿ ಹಾಕಿದರೆ.
ಹಾ.
ಅದು ನಿಮ್ಮ ನೂರ ಅರವತ್ತು ಗಿಡಕ್ಕೆ ಹತ್ತು ಬಿದಿರು ಅಂದರೆ ಒಂದು ಸಾವಿರದ ಆರುನೂರು ಬಿದಿರು ಆಯ್ತು.
ಹ್ಮ್. ಹೌದು.
ಒಂದು ಸಾವಿರದ ಆರುನೂರಕ್ಕೆ ನೂರು ರೂಪಾಯಿನೇ ತಗೊಳ್ಳಿ ನೀವು, ಒಂದು ಲಕ್ಷ ಅರವತ್ತು ಸಾವಿರ ಆಯ್ತು.
ಹೌದು. ಹ್ಮ್.
ಒಂದು ಲಕ್ಷ ಅರವತ್ತು ಸಾವಿರದಲ್ಲಿ ಇಪ್ಪತ್ತು ಸಾವಿರ ಅದಕ್ಕೆ ಖರ್ಚು ಬಂದರೆ ಮ್ಯಾಕ್ಸಿಮಮ್ ಒಂದೂವರೆ ಲಕ್ಷದವರೆಗೆ ಉಳಿತದೆ.
ಹೌ ಹೌದು. ಹಾ. ಹಾ.
ಯಾವುದೇ ಕೆಲಸ ಇಲ್ಲ ಇದಕ್ಕೆ, ಖರ್ಚೇ ಇಲ್ಲ.
ಹಾ. ಹೌದು.
ಪ್ರಥಮ ಎರಡು ವರ್ಷ ಮಾತ್ರ ನಿಮಗೆ ಸ್ವಲ್ಪ ಕೆಲಸ, ಆನಂತರ ಯಾವುದೂ ಕೆಲಸ ಇಲ್ಲ.
ಹೌದು.
ಹಂದಿಗಳಿಂದ ಕಳಲೆ ಬರುವಾಗ ಸ್ವಲ್ಪ ರಕ್ಷಣೆ ಮಾಡ್ಕೊಳ್ಬೇಕಾಗ್ತದೆ.
ಹಾ. ಹಾ.
ಪೂರ ಕಳಲೆ ತಿನ್ನುವುದಿಲ್ಲ ಅವು.
ಹಾ.
ಒಂದು ಇಪ್ಪತ್ತು ಕಳಲೆ ಬಂದರೆ ಒಂದು ಮೂರು ನಾಲ್ಕು ಡ್ಯಾಮೇಜ್ ಮಾಡಿ ಹೋಗ್ತವೆ.
ಹಾ.
ಜಾಗ್ರತೆ ಮಾಡ್ಕೊಂಡ್ರೆ ಪೂರ ಸಿಗ್ತದೆ.
ಹಾ ಹಾ ಹಾ.
ಇದು ಹ್ಮ್
ಇದೀಗ ಇಲ್ಲಿ ಹಾಕಿದಿರಲ್ಲ, ಇದು ಇಲ್ಲಿ ಕವರ್ ಆಗ್ತಾ ಬರ್ತಾ ಇದೆ ನೋಡಿ.
ಹೌದು.
ಅಲ್ಲೊಂದಿದೆ, ಇದು ಒಂದಿನ ಒಂದಾಗ್ಬೋದಾ?
ಹ್ಮ್
ಹತ್ರ ಹತ್ರಕ್ಕೆ ಬರ್ಬೋದಾ?
ಇದು ಅದು ಗ್ಯಾಪ್ ಇಷ್ಟಿರೋದ್ರಿಂದ ಇದು ಒಂದಾಗುದಿಲ್ಲ.
ಹಾ ಹಾ
ಆದರೆ ನೀವು ಹತ್ತಡಿಯಲ್ಲಿ ಹಾಕಿದರೆ ಒಂದಕ್ಕೊಂದು ಟಚ್ ಆಗುತ್ತೆ.
ಹಾ ಟಚ್ ಆಗ್ತದೆ.
ಈಗ ಒಂದು ಇನ್ನೊಂದು ಅಡ್ವೈಸ್ ಮಾಡ್ಬೋದು ನಾನು, ಈ ವೆರೈಟಿ ಅಲ್ಲ, ಇನ್ನು ಬೇರೆ ಸ್ವಲ್ಪ ಸಣ್ಣ ಗಾತ್ರದ ಬಿದಿರಿನ ವೆರೈಟಿಯನ್ನು ನಮ್ಮ ಬೇಲಿ ಅಥವಾ ಬದು ಇದೆಯಲ್ಲ ಅಲ್ಲಿ ಒಂದು ಐದೈದು ಅಡಿ ಅಂತರದಲ್ಲಿ ಒಂದು ರೋ ಹಾಕ್ಕೊಂಡು ಹೋದರೆ ನಾಲ್ಕು ವರ್ಷದ ನಂತರ ನಿಮಗೆ ಅದು ನೈಸರ್ಗಿಕ ಬೇಲಿ ಆಗ್ತದೆ.
ಹ್ಮ್ ಹಾ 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 ಹಾ
ಮನುಷ್ಯರು, ಹಂದಿ, ನಾಯಿ, ನರಿ ಏನೂ ಒಳ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ನೋಡಿ ಅದರ ಥಿಕ್ನೆಸ್, ಏನಾದರೂ ಬರ್ಲಿಕ್ಕೆ ಸಾಧ್ಯ ಇದೆಯಾ?
ಅಲ್ವಾ? ಸಾಧ್ಯವಿಲ್ಲ, ಸಾಧ್ಯವಿಲ್ಲ.
ಸಾಧ್ಯ.
ಹೌದು.
ನಾವು ಬೇಲಿಗಾಗಿ ಖರ್ಚು ಮಾಡುವ ಅಗತ್ಯವೇ ಇಲ್ಲ.
ಹ್ಮ್
ಸಣ್ಣ ಗಿಡಗಳಿರುವಾಗಲೂ ಸಹ ಅದನ್ನು ತೆಗೆದ್ರೆ ನಿಮಗೆ ಬಯೋಚಾರ್ ಅಂತ ಮಾಡ್ಲಿಕ್ಕೆ ಆಗ್ತದೆ.
ಹಾ
ಸೌದೆಯನ್ನ ಪೂರ ಸುಟ್ಟು ಬೂದಿ ಮಾಡುವುದಲ್ಲ, ಅರ ಬರೆ ಸುಟ್ಟು ಮಸಿ ಮಾಡುದು, ಮಸಿ ಹಾ ಮಸಿ ತರ ಮಾಡುದು.
ಹಾ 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 ಹೌದು, ನಮ್ಮಲ್ಲಿ ಮಜ್ಜಿ ಅಂತ ಹೇಳ್ತಾರೆ ತುಳುವಲ್ಲಿ. ಹಾ
ಅದನ್ನ ಪೌಡರ್ ಮಾಡಿ ನಿಮಗೆ ಕೃಷಿ ಭೂಮಿಯಲ್ಲಿ ಉಪಯೋಗಿಸಿದ್ರೆ ಗೊಬ್ಬರನೂ ಆಗ್ತದೆ, ನೀರು ಹಿಡಿದುಕೊಳ್ಳೋ ಶಕ್ತಿ ಇದೆ.
ಹ್ಮ್ ಹ್ಮ್
ಆ ಪೇಟೆಗಳಲ್ಲಿ ಕೆ ಜಿಗೆ ಇನ್ನೂರು ಮುನ್ನೂರು ರೂಪಾಯಿಗೆ ಅದು ಸೇಲ್ ಆಗ್ತಾ ಇದೆ.
ಹ್ಮ್
ಮರ ಕಡಿಯುವ ಪರ್ಮಿಷನ್ ಗೌರ್ಮೆಂಟ್ ಕೊಡ್ತಾ ಇಲ್ಲ.
ಹಾ
ನಿಮಗೆ ಯಾವುದೇ ಮರ ಆದರೂ ಅದರ ಮೆಚುರಿಟಿ ಅಂತ ಏನು ಹೇಳ್ತಾರೆ ಅದಕ್ಕೆ ಬರಲಿಕ್ಕೆ ಇವನ್ ಮಹಾಗನಿ ಆದರೂ ಸಹ ಹದಿನೈದು ವರ್ಷ ಬೇಕು.
ಹ್ಮ್ ಹ್ಮ್ ಹ್ಮ್
ಆದರೆ ಬಿದಿರು ನಿಮಗೆ ನಾಲ್ಕು ವರ್ಷದಲ್ಲಿ ಅದರ ಮೆಚುರಿಟಿಯನ್ನು ಕಂಡುಕೊಳ್ತದೆ.
ಹಾ ಹಾ
ನಾಲ್ಕು ವರ್ಷದ ನಂತರ ಅದು ನಿಮಗೆ ಟಿಂಬರ್ ಆಗಿ ಯೂಸ್ ಮಾಡ್ಬೋದು.
ಹಾ ಲೈಸೆನ್ಸ್ ಏನ ಬೇಕಾ?
ಈಗಾಗಲೇ ಇದರಲ್ಲಿ ಏನೂ ಬೇಕಾಗಿಲ್ಲ, ಯಾವುದು ಬೇಡ ನಿಮಗೆ.
ಹಾ ಹಾ
ಮರ ಕಟ್ ಅದು ಏನಂದ್ರೆ ಈಗ ಮೋದಿಯವರು ಪ್ರಧಾನಮಂತ್ರಿ ಆಗಿ ಒಂದು ನಾಲ್ಕಾರು ವರ್ಷದ ಹಿಂದೆ ವುಡ್ ಕೆಟಗರಿಯಿಂದ ಟಿಂಬರ್ ಕೆಟಗರಿಯಿಂದ ಗ್ರಾಸ್ ಅಂತ ಮಾಡಿದ್ದಾರೆ.
ಹಾ ಹಾ
ಬಾಂಬು ಬಿದಿರನ್ನು ಹುಲ್ಲು ಅಂತ ಮಾಡಿದ್ದಾರೆ.
ಹಾ
ಹುಲ್ಲಿಗೆ ಕಡಿಯುವುದಕ್ಕಾಗಲಿ, ಬೆಳೆಸೋದಕ್ಕಾಗಲಿ, ತಗೊಂಡೋಗ್ಲಿ ಮಾರ್ಲಿಕ್ಕಾಗಲಿ ಯಾವುದೇ ಲೈಸೆನ್ಸ್ ಪರ್ಮಿಷನ್ ಅಗತ್ಯ ಇಲ್ಲ.
ಜಗತ್ತಿನ ಅತ್ಯಂತ ದೊಡ್ಡ ಹುಲ್ಲಿದು.
ಹೌದು, ಇದು ದೊಡ್ಡ ಹುಲ್ಲು, ಹುಲ್ಲು ಜಾತಿ ಇದು.
ಹೌದು, ಆನೆಗೆಲ್ಲ ಇದೇ ಬೇಕಲ್ಲ.
ಹೌದು, ಆನೆಗಳಿಗೆ ಕೆಲವು ಜಾತಿಯನ್ನು ಹುಡ್ಕೊಂಡು ಹೋಗಿ ತಿಂತವೆ, ಇದನ್ನಷ್ಟು ಲೈಕ್ ಮಾಡುದಿಲ್ಲ ಅವು.
ಹಾ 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 ಗೊತ್ತಾಯ್ತು ಗೊತ್ತಾಯ್ತು.
ಯಾವುದೋ ಕೆಲವು ಜಾತಿ ಅದು ಮುಳ್ಳು ಬಿದಿರು, ಗಂಡು ಬಿದಿರು ಅಂತ ನೋಡಿ, ಅದು ತೊಟ್ಟಿಲಿಂದ ಚಟ್ಟದವರೆಗೂ ಬಿದಿರಿನ ಉಪಯೋಗ ಇದೆ.
ಹಾ
ಇದೆಲ್ಲರಿಗೂ ನಾನು ಹೇಳ್ಬೇಕಂತೆಲ್ಲ ಗೊತ್ತಾಗ್ತದೆ ಎಲ್ಲೆಲ್ಲಿ ಏನೇನು ಉಪಯೋಗ ಇದೆ ಅಂತ.
ಹೌದು ಹೌದು ಹೌದು.
ಕೃಷಿಕರಿಗೆ ನೋಡಿ, ನಾವು ತರಕಾರಿ ಬೆಳೆಸ್ತೇವೆ, ತರಕಾರಿಗೆ ಗೂಟಗಳು ಬೇಕು, ಅರಣ್ಯದಲ್ಲಿ ಕಡಿಲಿಕ್ಕೆ ಬಿಡುದಿಲ್ಲ, ವೇಸ್ಟ್ ಜಾಗ ಯಾರ ಹತ್ರನೂ ಇಲ್ಲ ಈಗ.
ಹ್ಮ್ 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 ಹ್ಮ್
ಇದೇನಿಲ್ಲ, ನಿಮ್ಗೆ ಮೂರು ವರ್ಷದಲ್ಲಿ ನಿಮಗೆ ಬೇಕಾದಷ್ಟು ಬರ್ತದೆ.
ಗೂಟಗಳು.
ಹಾ, ಗೂಟಗಳು ನೀವು ಬೇಕಾದ ಉದಾಹರಣೆ ನಾನು ಹಾಕಿದ್ ನೋಡಿ ನೋಡ್ಬೋದು ಇಲ್ಲಿ.
ಹಾ ಹಾ ನೋಡಿ ಸ್ನೇಹಿತರೆ, ಅಲ್ಲೊಂದು ದೊಡ್ಡ ಚಪ್ಪರ ಹಾಕಿದ್ದಾರೆ. ಇದೇನು ಹಾಕ್ಲಿಕ್ಕೆ ಸರ್? ಚಪ್ ಹಾಗಲಕಾಯಿ ಹಾಕ್ಲಿಕ್ಕೆ ಒಂದು ಚಪ್ಪರ ಹಾಕಿದ್ದಾರೆ ನೋಡಿ, ದೂರದಲ್ಲಿ ಕಾಣ್ತಾ ಇರ್ಬೋದು, ಇವಾಗನೇ ಹಾಕಿದ್ದಾರೆ.
ಮಳೆಗಾಲಕ್ಕೆ.
ರೈತರಿಗೆ ಎಲ್ರಿಗೂ ಕೂಡ ಸರ್ ಇದನ್ನು ದೊಡ್ಡ ಕಮರ್ಷಿಯಲ್ ಆಗಿ ಅನ್ನೋದಕ್ಕಿಂತ ಕೂಡ ಆ, ಒಂದು ಒಂದು ಹತ್ತು ಬುಡ ಹಾಕಿದ್ರೆ ಅವರ ಮನೆಯ ಉಪಯೋಗಕ್ಕೆ, ಅವರ ಇಲ್ಲದಿದ್ರೆ ಇದಕ್ಕೆ ಕಂಬಗಳೆಲ್ಲ ಎಲ್ಲಿ ಹುಡುಕೋದು, ಹೌದಲ್ವಾ?
ಹಾ ಹಾ ಇದು ಪ್ರತಿಯೊಬ್ರು ನೀವು ಹೇಳಿದಾಗ
ನಾವು ಇದು ಕೃಷಿ ಮಾಡುವಾಗ.
ಹೌದು, ನೀವು ನೀವು ಹೇಳಿದಾಗೆ ಇದನ್ನ ಪ್ರತಿಯೊಬ್ರು ಒಂದು ಹತ್ತತ್ತು ಗಿಡ ಹಾಕೊಳ್ಳೇಬೇಕು.
ಹೌದು
ಹಾಕೊಳ್ಳಿಕ್ಕೆ ಜಾಗ ಇಲ್ಲ ಅನ್ನೋ ಪ್ರಶ್ನೆ ಬರೋದಿಲ್ಲ. ಯಾಕಂದ್ರೆ ಎಲ್ಲಿ ಬೇಕಾದ್ರೂ ಹಾಕ್ಬೋದು.
ಹೌದು ಹೌದು
ನೀವು ಈ ವಾತಾವರಣ ಇಲ್ಲಿ ನೋಡಿದಿರಿ, ಒಂದು ಮೈಕ್ರೋ ಕ್ಲೈಮೇಟ್ ಕ್ರಿಯೇಟ್ ಆಗುತ್ತೆ.
ಹೌದು ಹೌದು ಹೌದು
ಆಮೇಲೆ ಗೊಬ್ಬರ ನೋಡಿ, ಇಲ್ಲಿ ಅದರ ಎಲೆ ಹಾಸು ನೋಡಿ, ಇದೀಗ ಈಗ ಪ್ರಾರಂಭಿಕ ಹಂತದಲ್ಲಿದೆ.
ಹಾ ಹಾ ಹಾ. ಹೌದು.
ಇನ್ನೊಂದೆರಡು ವರ್ಷದಲ್ಲಿ ನನ್ನ ಅಂದಾಜು ಇದು ಇಲ್ಲಿ ಸ್ಪಾಂಜ್ ತರ ಆಗ್ತದೆ.
ಹಾ.
ಗೊಬ್ಬರನೇ ತರುದು ಬೇಡ. ಈ ಬಿದಿರಿನ ಎಲೆಗಳನ್ನು ರಾಶಿ ಮಾಡಿ ಎರೆಹುಳಗಳನ್ನು ಬಿಟ್ಟು ಎರೆಹುಳ ಗೊಬ್ಬರ ಮಾಡಿದವರು ಇದ್ದಾರೆ.
ಹಾ. ಹಾ. ಹ್ಮ್. ಹಾ.
ನನಗೆ ಬೇರೆ ಬೇರೆ ಕಾರಣದಿಂದ ಆಗ್ತಾ ಇಲ್ಲ.
ಹಾ.
ನಾನು ಈಗಲೂ ಆಲ್ರೆಡಿ ನಾನು ಸೆವೆಂಟಿ ಪ್ಲಸ್, ಜನರದ್ದು ಕೊರತೆ ಇದೆ, ಕೃಷಿ ಸಹಾಯಕರು ಸಿಗ್ತಾ ಇಲ್ಲ.
ಹಾ. ಹಾ. ಹಾ.
ಏನೋ ಈಗ ನೋಡ್ಬೇಕು ಇನ್ನು ಮುಂದಿನ ದಿನ.
ಹಾ.
ನಾನು ಇದನ್ನು ದೊಡ್ಡ ಮಟ್ಟದಲ್ಲಿ ಬೆಳೆಸ್ತಾ ಇದ್ದೇನೆ.
ಹಾ.
ಆಲ್ರೆಡಿ ನಂದು ಟುಲ್ಡಾ ಅಲ್ಲಿ ಒಂದು ಇನ್ನೂರು ಇದೆ. ಸೈಕಲ್ ಬ್ರಾಂಡ್ ಅಗರಬತ್ತಿ ಅವರು ನನ್ನನ್ನು ಕಾಂಟ್ಯಾಕ್ಟ್ ಆಗಿದ್ದಾರೆ.
ಹಾ.
ಆಮೇಲೆ ಸಾಗರದ ಒಂದು ಬಿದಿರು ಕಂಪನಿಯವರು ಕಾಂಟ್ಯಾಕ್ಟ್ ಆಗಿದ್ದಾರೆ.
ಹಾ.
ಎಷ್ಟು ಬಿದಿರಿದ್ರು ನಮಗೆ ಬೇಕು ಸರ್ ಕೊಡಿ ಅಂತ.
ಹಾ.
ಆಮೇಲೆ ಬ್ಯಾಂಬೂ ಹೌಸ್ ಅಂತ ಬೆಂಗಳೂರಿನವರು ಅವ್ರು ಕೇಳಿದ್ದಾರೆ, ನೀವು ಕೊಡ್ತೀರಾ, ನಮ್ಗೊಂದು ಐದು ಸಾವಿರ ಬಿದಿರು ಬೇಕು, ನಾವು ಮನೆ ಮಾಡ್ತೇವೆ, ಪ್ರೋಸೆಸ್ ಇಂಜಿನಿಯರ್ಡ್ ಬಿದಿರು ಅಂತಾರಲ್ಲ ಅದು ಮಾಡ್ತೇವೆ ಅಂತ.
ಹಾ. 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 ಗೊತ್ತಾಯ್ತು ಗೊತ್ತಾಯ್ತು, ಹೌದು. ಹ್ಮ್.
ಯಾವುದೇ ವೆರೈಟಿ ಆದರೂ ಮೂವತ್ತು ವರ್ಷದವರೆಗೆ ಮತ್ತೆ ನೀವು ಅದಕ್ಕೆ ಏನು ಮಾಡಬೇಕಾಗಿಲ್ಲ.
ಹ್ಮ್. ಹ್ಮ್. ಹ್ಮ್.
ಮೂವತ್ತು ವರ್ಷದವರೆಗೂ ಅದರ ಲೈಫ್ ಇದೆ.
ಹೌದು.
ಪ್ರತಿ ವರ್ಷ ನಿಮಗೆ ಇನ್ಕಮ್ ಬರ್ತಾ ಇರ್ತದೆ.
ಕರೆಕ್ಟ್. ಇದಕ್ಕೆ ನೀರು ಹಾಕುದಿಲ್ಲ ಅನ್ಸತ್ತೆ ನೀವು.
ನಾನು ಏನೂ ಆಗ್ತಾ ಇಲ್ಲ.
ನಿಮ್ಮ ಈ ನಿವೃತ್ತಿಯ ಜೀವನದಲ್ಲಿ ಒಂದು ಹ್ಯಾಪಿಯಾಗಿ ಕಳೀತಿದ್ದೀರಿ, ಅದರೊಟ್ಟಿಗೆ ಕೃಷಿಯೊಟ್ಟಿಗೆ ಒಂದು ಎಂಜಾಯ್ ಮಾಡ್ತಿದ್ದೀರಿ, <laughs> ಅದರೊಟ್ಟಿಗೆ ಒಂದು ಹೊಸ ಜೋಶ್ ಕೊಡ್ತಿದ್ದೀರಿ ಹುಡುಗರುಗಳಿಗೆ.
ಹೌದೌದು, ನಾನು ದಿನ ಬಂದು ಇಲ್ಲೊಂದು ಅರ್ಧ ಗಂಟೆ ಕೂತ್ಕೊಂಡು ಹೋಗ್ತೇನೆ. ಹೌದು ಹೌದು, ನಾನು ಹೇಳೋದು ಅದೇ, ಯುವಕರು.
ಯಾಕಂದ್ರೆ ನಮ್ಮಂತ ಎಷ್ಟೋ ಹುಡುಗರುಗಳಿಗೆ ಒಂದು ರೀತಿಯಲ್ಲಿ ಸಾಕು ಅನ್ನುವಂಥ ರೇಂಜಲ್ಲಿ ಇರುವಾಗ ನೀವು ಇನ್ನೂ ಕೂಡ ಉತ್ಸಾಹ ಕೊಟ್ಟಿದ್ದೀರಿ. ನಿಮಗೆ ನಮ್ಮ ಕಡೆ ಧನ್ಯವಾದಗಳು.
ಧನ್ಯವಾದಗಳು. ಶಿವಪ್ರಸಾದ್ ಅವರು ಉಜಿರೆಯಿಂದ ಸುಮಾರು ಇಲ್ಲಿಂದ ಒಂದು ನೂರ ಇಪ್ಪತ್ತು ಕಿಲೋಮೀಟರ್ ಹತ್ರ ಆಗ್ಬೋದು, ಅಷ್ಟು ದೂರದಿಂದ ಇಲ್ಲಿಗೆ ಬಂದು ಈ ಕೃಷಿ ವಿಷಯಗಳಲ್ಲಿ ಆಸಕ್ತಿ ವಹಿಸಿ ನಮ್ಮಂಥವರನ್ನು ಹುಡುಕಿ ಮಾತಾಡಿ ಇದು ಮಾಡುವ ಹಿನ್ನೆಲೆ ಬೇರೆ ಇದೆ. ನಾನೇನು ಹೇಳ್ತೇನೆ, ಅವ್ರ ಹಾಗೆ ಇವತ್ತು ಯುವಕರು ನಿರುದ್ಯೋಗಿಗಳು ಏನೂ ಆಗುದಿಲ್ಲ ಅಂತ ಸುಮ್ಮನೆ ಕೂತ್ಕೊಳ್ಳೋದಲ್ಲ. ಈ ಥರದ ಖರ್ಚಿಲ್ಲದ ಬೆಳೆ ಯಾವ್ದು ಬೇಕಾದ್ರೂ ಬೆಳಿಬೋದು. ಇಲ್ಲ ಕೃಷಿಕರು, ಎಲ್ಲ ಕೃಷಿಕರು ಅವರ ಮನೆ ಹತ್ರ ಒಂದು ನಾಲ್ಕಾರು ಬುಡಗಳನ್ನಾದರೂ ಹಾಕ್ಕೊಂಡ್ರೆ ಅವರ ಎಲ್ಲ ಅಗತ್ಯಕ್ಕೂ ಅದು ಬಂದು ಒದಗ್ತದೆ, ಹಣ ಸಂಪಾದನೆ ಆಗ್ತದೆ. ಈಗ ಈ ಮಳೆಗಾಲ ಜೂನ್ ತಿಂಗಳಿಂದ ಈ ಗಿಡ ನಡ್ಬೋದು. ನೆಡ್ಲಿಕ್ಕೆ ಆಸಕ್ತಿ ಇದ್ದವರು ಶಿವಪ್ರಸಾದ್ ಅವರನ್ನು ಅಥವಾ ತಾರಾನಾಥ್ ಅಥವಾ ನನ್ನನ್ನು ನಿತ್ಯಾನಂದ ಶೆಟ್ಟಿ ನಮ್ಮನ್ನು ಕಾಂಟ್ಯಾಕ್ಟ್ ಆಗ್ಬೋದು. ನನ್ನ ಫೋನ್ ನಂಬರು, ಅವ್ರದ್ದೆಲ್ಲ ಫೋನ್ ನಂಬರು ಈ ವಿಡಿಯೋದಲ್ಲಿ ಡಿಸ್ಪ್ಲೇ ಆಗ್ತದೆ ನನಗೆ ಗೊತ್ತಿರೋ ಹಾಗೆ. ನಿಮಗೆ ಒಂದು ಮೇ ತಿಂಗಳಲ್ಲಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಗಿಡಗಳ ಸಪ್ಲೈಗೆ ನಾವು ವ್ಯವಸ್ಥೆ ಮಾಡ್ತೇವೆ.
ಓಕೆ ಸರ್, ಧನ್ಯವಾದಗಳು. ಈ ವಿಡಿಯೋದ ಮುಖಾಂತರ ಒಂದು ಬಿದಿರು ಕ್ರಾಂತಿ ಪ್ರಾರಂಭ ಆಗಲಿ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ.
ಧನ್ಯವಾದ. Thank you.